ನಮಸ್ತೆ friends, welcome to my channel. ಈ ವಿಡಿಯೋದಲ್ಲಿ ನಾರ್ಮಲ್ ಪ್ಯಾಂಟ್ ಕಟ್ಟಿಂಗು ಮಾಡ್ತಿದ್ದೀನಿ ಫ್ರೆಂಡ್ಸ್. ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡಿಬಿಡೋಣ. ಫಸ್ಟಿಗೆ ನೋಡಿ, ಫೋರ್ ಫೋಲ್ಡಿಂಗ್ ಹಾಕ್ಕೊಂಡಿದ್ದೀನಿ ಈ ಪ್ಯಾಂಟ್ ಪೀಸು. ಮತ್ತು ಇಲ್ಲಿ ಕೆಳಗಡೆ ಫೋಲ್ಡಿಂಗೋಸ್ಕರ ಎರಡು ಮುಕ್ಕಾಲು ಇಂಚು ತಗೊಂಡಿದ್ದೀನಿ. ಎರಡು ಮುಕ್ಕಾಲು ಇಂಚಿಗೆ ಒಂದು ಮಾರ್ಕ್ ಹಾಕ್ಕೊಂಡಿದ್ದೀನಿ. ಇದು ಡಬಲ್ ಫೋಲ್ಡಿಂಗ್ ಮಾಡ್ಕೊಳ್ತೀವಲ್ಲ, ಅದು ಡಬಲ್ ಫೋಲ್ಡಿಂಗ್ ಮಾಡ್ಕೊಂಡಾಗ ಕರೆಕ್ಟಾಗಿ ಇಲ್ಲಿಗೆ ಬರುತ್ತೆ. ಅದಕ್ಕೋಸ್ಕರ ಎರಡು ಮುಕ್ಕಾಲು ತೊಗೊಂಡಿದ್ದೀನಿ. ನೆಕ್ಸ್ಟು ಲೆಂತು ಈ ಮಾರ್ಕಿಂದ ಇಪ್ಪತ್ತಾರೂವರೆಗೆ ಮಾರ್ಕ್ ಮಾಡ್ಕೊಂಡಿದ್ದೀನಿ. ನೋಡಿ, ಇಲ್ಲಿ ಇಲ್ಲಿಂದ ಈ ಮಾರ್ಕಿ ಈ ಮಾರ್ಕಿಂದ ಈ ಮಾರ್ಕ್ಗೆ ಇಪ್ಪತ್ತಾರೂವರೆ ಇದೆ. ಇಪ್ಪತ್ತಾರೂವರೆ ಇಂಚ್ಗೆ ಒಂದು ಮಾರ್ಕ ಮಾಡಿಕೊಂಡು ಲೈನ್ ಹಾಕ್ಕೊಂಡಿದ್ದೀನಿ. ಫುಲ್ಲು ಲೈನ್ ಹಾಕ್ಕೊಂಡಿದ್ದೀನಿ. ಇಲ್ಲಿಂದ ಮೇಲಕ್ಕೆ ಸೊಂಟದ ಪಟ್ಟಿ ಬರುತ್ತೆ. ನೋಡಿ, ಸೊಂಟದ ಪಟ್ಟಿಗೆ ಅವ್ರದ್ದು ಬಾಡಿ ಮೆಜರ್ಮೆಂಟ್ ತೊಗೊಂಡಿದ್ದೀನಿ ನಾನು. ಬಾಡಿ ಮೆಜರ್ಮೆಂಟು ಸೊಂಟದ ಸುತ್ತಳತೆ ಮೂವತ್ತೊಂಬತ್ತು ಇಂಚಿದೆ. ಅದಕ್ಕೆ ಒಂದು ಇಂಚು ಲೂಸ್ ಆ್ಯಡ್ ಮಾಡಿಕೊಂಡು ಫಾರ್ಟಿ ಮಾಡಿಕೊಂಡು ಫಾರ್ಟಿಯಲ್ಲಿ ನಾಲ್ಕನೇ ಒಂದು ಭಾಗ ನಾಲ್ಕನೇ ಒಂದು ಭಾಗ ಅಂದರೆ ಹತ್ತು ಬರುತ್ತೆ. ಹತ್ತಕ್ಕೆ ಸ್ಟಿಚಿಂಗೋಸ್ಕರ ಅರ್ಧ ಇಂಚ್ ಆ್ಯಡ್ ಮಾಡಿ ಹತ್ತುವರೆಗೆ ಮಾರ್ಕ್ ಹಾಕ್ಕೊಳ್ತಿದ್ದೀನಿ ಫ್ರೆಂಡ್ಸ್. ಹತ್ತುವರೆಗೆ ಇಲ್ಲೊಂದು ಮಾರ್ಕು ಮತ್ತು ಇಲ್ಲಿ ಒಂದು ಮಾರ್ಕ್ ಹತ್ತುವರೆಗೆ ಹಾಕ್ಕೊಳ್ಬೇಕು. ಇವರು ಬಾಡಿ ಮೆಜರ್ಮೆಂಟ್ ಕೊಟ್ಬಿಟ್ಟು ಹೋಗಿದ್ದಾರೆ, ಹಾಗಾಗಿ ಬಾಡಿ ಮೆಜರ್ಮೆಂಟ್ಗೆ ನಾನು ಪ್ಯಾಂಟ್ ಕಟ್ಟಿಂಗ್ ಮಾಡ್ತಿದ್ದೀನಿ. ಈಗ ಈ ಹತ್ತುವರೆಗೆ ಹಾಕಿದ್ದೀವಲ್ಲ ಮಾರ್ಕು, ಈ ಮಾರ್ಕು ಮತ್ತು ಈ ಮಾರ್ಕ್ನ ಸೇರಿಸಿ ಒಂದು ಲೈನ್ ಹಾಕ್ಕೊಳ್ಳೋಣ. ಇದು ಸೊಂಟದ ಬೆಲ್ಟ್ ಬರುತ್ತಲ್ಲ, ಅದಕ್ಕೆ ಸೊಂಟದ ಪಟ್ಟಿಗೆ. ಇನ್ನು ಈ ಕಟ್ಟಿಂಗು ಇದು ಸ್ಟ್ರೈಟು ಕೊನೆ ತನಕ ಹೋಗುತ್ತೆ. ಫ್ರಿಲ್ಸ್ಗೋಸ್ಕರ ಎಷ್ಟು ಕ್ಲಾತ್ ಬರುತ್ತೆ ಅಷ್ಟನ್ನು ತಗೊಂಡಿದ್ದೀನಿ. ಮತ್ತು ಅಲ್ಲಿಂದ ಇಲ್ಲಿಂದ ನೋಡಿ ಇಲ್ಲಿಗೆ ಹತ್ತು ಇಂಚಿಗೆ ಒಂದು ಮಾರ್ಕ್ ಹಾಕ್ತಿದ್ದೀನಿ. ಹತ್ತು ಇಂಚ್ಗೆ ಒಂದು ಮಾರ್ಕ್ ಹಾಕಿ ಮತ್ತು ಇಲ್ಲಿಂದ ಎರಡೂವರೆ ಇಂಚಿಗೆ ಒಂದು ಮಾರ್ಕ್ ಹಾಕ್ತಿದ್ದೀನಿ. ಈ ಎರಡೂವರೆ ಇಂಚು ಇಲ್ಲಿ ಶೇಪ್ ಕೊಡೋಕ್ಕೋಸ್ಕರ ಈ ಹತ್ತು ಇಂಚಿಂದ ಇಲ್ಲಿ ಸ್ಟ್ರೈಟಾಗಿ ಈ ರೀತಿ ಒಂದು ಮಾರ್ಕ್ ಹಾಕ್ಕೊಂಡು ನೋಡಿ, ಈ ಮಾರ್ಕ್ನು ಈ ಮಾರ್ಕ್ನು ಈ ಮಾರ್ಕ್ನು ಶೇಪ್ ಕೊಟ್ಟು ನಾವು ಈ ರೀತಿ ಮಾರ್ಕ್ ಹಾಕಬೇಕು. ನೋಡಿ ಫ್ರೆಂಡ್ಸ್, ಇದು ಪ್ಯಾಂಟು ಮಾರ್ಕಿಂಗು ಮುಗೀತು. ಈಗ ಇದನ್ನ ಕಟ್ ಮಾಡೋಣ. ಇದು ತುಂಬ ಈಸಿ ಇದೆ ಫ್ರೆಂಡ್ಸ್, ಪ್ಯಾಂಟ್ ಮಾರ್ಕಿಂಗು ಬೇಗನೆ ಕಲ್ತ್ಕೊಳ್ಬೋದು.
ಇಲ್ಲಿ ಈಕ್ವಲ್ ಆಗಿ ಕಟ್ ಮಾಡ್ಕೊಳ್ಳೋಣ. ಫ್ರಿಲ್ಸ್ ಎಲ್ಲ ಕಡೆ ಈವನ್ ಆಗಿ ಬರೋದಕ್ಕೋಸ್ಕರ ಈಕ್ವಲ್ ಆಗಿ ಕಟ್ ಮಾಡ್ತಾಯಿದ್ದೀನಿ. ಎಷ್ಟು ಕ್ಲಾತ್ ಉಳಿದಿದ್ರೆ ನಮ್ಗೆ ಅಷ್ಟು ಕ್ಲಾತಲ್ಲಿ ಈವನ್ ಆಗಿ ಮಾಡ್ಕೊಳ್ಬೇಕು. ಮತ್ತು ನೋಡಿ, ಇಲ್ಲಿಂದ ಇದು ಸ್ಟ್ರೈಟ್ ಈ ರೀತಿ ಕಟ್ ಮಾಡಿಬಿಟ್ರೆ ಇದು ಕಾಲಿನ ಭಾಗ ಆಗುತ್ತೆ. ಇಲ್ಲಿ ಮಧ್ಯಕ್ಕೊಂದು ನ್ಯಾಚು, ಮತ್ತು ಇದು ಸೊಂಟದ ಪಟ್ಟಿಗೋಸ್ಕರ. ಇದು ಸೊಂಟದ ಪಟ್ಟಿ, ಇದು ಕಾಲಿನ ಭಾಗ. ಇನ್ನು ದಾರ ಕಟ್ ಮಾಡ್ಕೊಳ್ಳೋಣ. ನೋಡಿ ಫ್ರೆಂಡ್ಸ್, ದಾರಕ್ಕೆ ಪೀಸು ಕಟ್ ಮಾಡಿ ಇಡ್ತಾ ಇದ್ದೀನಿ. ಇದು ಸ್ಟ್ರೈಟ್ ಆಗಿರೋ ಕಡೆನೇ ತಗೊಂಡ್ರೆ ಕ್ಲಾತು ದಾರ ಚೆನ್ನಾಗಿ ಬರುತ್ತೆ. ಇದಿಷ್ಟು ಪ್ಯಾಂಟ್ ಕಟ್ಟಿಂಗು. ಇದು ಅರ್ಥ ಆಯ್ತಾ ಅಂತ ಕಮೆಂಟಲ್ಲಿ ತಿಳಿಸಿ friends. Thanks for watching my video. Bye friends. Jai Shriram.